ತಂದನಾನಿ ತಂದನ್ನಾನೆ ಮಾದೇವೋ ತಂದನಾನಿ ತಂದನ್ನಾನೆ ತಂದೇನಾ ತಂದನಾನಿ ತಂದನ್ನಾನೆ. ಮಕ್ಕಳ ಭಾಗ್ಯ ನನಗೆ ಕೊಟ್ಟಾರೆ, ಆ ದೇವ ನಿನಗೆ ಮುತ್ತಿನ ತೇರ ಮಾಡಿಸಿಕೊಡಬೇಕು.
ஒளித்திட தொழுமே சிரித்திட ஆனந்தம் பரமானந்தம் ஐயனாடு தாண்டவ தரிசனமான மணி சரி ரி ரி ப மரி ரி ப ம பரி ப ம நி ப ச ரி ம ப நி ச ரி ம ரி ரி ப ம ரி ரி ச ப நி ரி ச ச ரி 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 ச ரி ப நி ச ம ச ரி ப ம ப ரி ப ரி ப ம ரி ப ப நி ச ரி.
ಆತ್ಮೀಯರು ಜನಪದ ವಾದ್ಯದವರು ಅವರು
ಸರ್, ಇಂದಿನ ಕಾರ್ಯಕ್ರಮ ಬಗ್ಗೆ ಸರ್.
ಈ ಕಾರ್ಯಕ್ರಮ ಬಗ್ಗೆ ನಾನು ಮೂಲ ಜಾನಪದ ವಾದ್ಯಗಳು ಈ ನಾಡಿಗೆ ಬೆಳೀಲಿ ಉಳಿಲಿ ಅಂತ ನಾನು ನಲವತ್ತು ವರ್ಷದಿಂದ ಹಗಲು ರಾತ್ರಿ ಈ ಇದೇ ಒಂದು ಈ ಜಾನಪದ ಉಳಿಸ್ಬೇಕು ಅಂದ್ಬಿಟ್ಟು ಅದನ್ನು ಇಪ್ಪತ್ತಕ್ಕೂ ಹೆಚ್ಚು ವಾದ್ಯಗಳನ್ನು ತಯಾರು ಮಾಡಿ ಈ ನಾಡಿಗೆ ಬೆಳಕಿಗೆ ಹಾಕ್ಕೊಟ್ಟಿದ್ದೀನಿ.
ರಚಿಸಿರುವಂಥದ್ದು ಕೀಬೋರ್ಡ್ ಅದರ ಮಾತು. ಅದರ ಜೊತೆಗೆ ಮಾತಾಡ್ತಾ ಮಾತಾಡ್ತಾ ಕೀಬೋರ್ಡ್ ಜೊತೆ ಮಾತು ಆ ಕೀಬೋರ್ಡ್ನಲ್ಲಿ ಎಲ್ಲ ವಾದ್ಯಗಳು ಬರ್ತವೆ.
ಇವತ್ತು ಏನು ಸಿನಿಮಾದ ಹಬ್ಬರದಲ್ಲಿ ಮರೆಯಾಗಿ ಒಂದು ಕಡೆ ಮೂಲೆ ಸೇರ್ಕೊಂಡಿವೆ ಮೂಲ ಜಾನಪದಗಳು.
ಆ ಕೀಬೋರ್ಡ್ ಒಂದೊಂದು ಕೀಬೋರ್ಡ್ನಲ್ಲಿ ತಂತಿ ವಾದ್ಯ, ತಾಳವಾದ್ಯ, ಏನ್ ಬೇಕೋ ಜನಪದಕ್ಕೆ ಏನ್ ಬೇಕೋ ದೇವರಾಣೆ ಮಾಡಿ ಹೇಳ್ತೀನಿ, ಎಲ್ಲ ಅದರಲ್ಲಿ ಭವಿಷ್ಯತಂತ್ರ, ತಾಕತ್ತು, ಭವಿಷ್ಯತಂತ್ರ, ತಾಕತ್ತು, ಅದರಲ್ಲಿ ಎಲ್ಲ ಇದೆ.
ಏಕತಾರಿ, ಕಿನ್ನೂರಿ, ಆಮೇಲೆ ತೆಂಗಿನಕಾಯಿ ಪಿಟೀಲು, ಆಮೇಲೆ ಗಣೆವಾದ್ಯ, ಪುಂಗಿ, ಕಂಚಿ, ದಮಡಿ, ಇಂಥವೆಲ್ಲ ಇಪ್ಪತ್ತಕ್ಕೂ ಹೆಚ್ಚು ವಾದ್ಯ ಕಂಡುಹಿಡ್ದು ನಾನು ಇದನ್ನು ಈ ನಾಡಿಗೆ ಪರಿಚಯ ಕೊಟ್ಟಿದ್ದೀನಿ. ಆದರೆ ಇವಾಗ ಆ ಮೂಲ ವಾದ್ಯಗಳನ್ನ ಒಂದು ಒಂದು ಆ ಮಹಿಮೆನ ಜನಗಳು ಗೊತ್ತಾಗಬೇಕು ಅಂತ ಇಂಥ ಒಂದೊಂದು ಕಾರ್ಯಕ್ರಮಗಳನ್ನು ಹಗಲು ರಾತ್ರಿ ದುಡ್ದು ಈ ಮತ್ತೆ ಪರಿಚಯ ಕೊಡ್ತೀನಿ.
ಈಗ ನಾನು ಹೇಳ್ತಕ್ಕಂಥ ಇಷ್ಟೇ, ಜನಪದ ಆಯಾ ಕಾಲಘಟ್ಟದಲ್ಲಿ ಸ್ವಲ್ಪ ಬದಲಾಗುತ್ತೆ.
ಮತ್ತು ಈ ನಾಡಿನ ಮೂಲೆ ಮೂಲೆ ಕಲಾವಿದರುಗಳು, ಬಡ ಕಲಾವಿದರು ಕರ್ಕೊಂಬಂದು ಇಂಥ ಕಾರ್ಯಕ್ರಮ ಮಾಡಿಸಿ, ಎಲ್ಲೆಲ್ಲ ಕಾರ್ಯಕ್ರಮಗಳು ಅಲ್ಲಿ ಮಾಡಿಸಿ ಅವರಿಗೆ ಅನ್ನಕ್ಕೆ ಅನ್ನ, ಬಟ್ಟೆ, ಜಾನಪದವ್ರಿಗೆ ಇರೋದೇ ಅನ್ನ ಬಟ್ಟೆ, ಇದೇ ಅವರಿಗೆ ಮುಖ್ಯ.
ಪರಿವರ್ತನೆ ಇನ್ನೇನು ಅಂತೇಳಿ ಎಲ್ಲರಿಗೂ ಗೊತ್ತು. ಈ ಪರಿವರ್ತನೆ ಆಗದೆ ಇದ್ರೆ, ಅದೇ ತರ ಇದ್ರೆ ಅದರಿಂದ ಮತ್ತೇನು ಹೊಸದನ್ನು ಎಫೆಕ್ಟ್ ಮಾಡೋಕ್ಕಾಗೋದಿಲ್ಲ.
ಅವ್ರನ್ನ ಕೊಡಿಸ್ಕೊಂಡು ಸುಮಾರು ಒಂದು ಅರವತ್ತು ಎಪ್ಪತ್ತು ತಂಡನ ಈ ನಾಡಲ್ಲಿ ನಾನು ಎಲ್ಲ ಜಾನಪದ ತಂಡಗಳು ಮಾಡಿ ಅವರಿಗೆ ಕಾರ್ಯಕ್ರಮಗಳು ಕೊಡಿಸ್ತಾ ಇದ್ದೀನಿ.
ಅದನ್ನು ಅದನ್ನ ಏಕತಾರಿ ಏಕತಾರಿ ಉಪಯೋಗ ಮಾಡ್ತಕ್ಕಂಥದ್ದು, ಅದಕ್ಕೆ ಪರ್ಯಾಯವಾಗಿ ಯಾವ ವಾದ್ಯ ಇಲ್ಲ ಬೇರೆ ಏಕತಾರಿ ಅಂತ
ಈ ಜಾನಪದ ಉಳಿಲಿ ಅಂತ ಇದೊಂದು ಶ್ರಮಪಟ್ಟು ಈ ನಾಡಿಗೆ ಟಿ ವಿ ಚಾನಲ್ಲು ಅಂಥವು ಇಂಥವು ಎಲ್ಲರೂ ಬಂದು ಸುಮಾರು ನೂರಾರು ಚಾನಲ್ಗಳೆಲ್ಲ ಮಾಡ್ಕೊಂಡು ಹೋಗಿದ್ದೀರಿ.
ಅದರಲ್ಲಿ ನಾವು ಏಕತಾರಿಯನ್ನು ಬಳಸ್ತೀವಿ.
ಅವ್ರವ್ರ ಮಾರ್ಗದರ್ಶನ ಮಾಡ್ಕೊಂಡು ಹೋಗೋರೆ, ಅದು ನನಗೆ ಬೇಕಾಗಿಲ್ಲ. ಈ ನಾಡು ಉಳಿಲಿ ಅಂದ್ಬಿಟ್ಟು ಇದು ಈ ನಾಡಿಗೆ ನಾನು ತುಂಬ ಇದನ್ನು ಪರಿಚಯ ಮಾಡಿ ವಾದ್ಯಗಳನ್ನ ಆಡಿಸೋದು, ಕಲಿಸೋದು, ಕಾಲೇಜುಗಳಲ್ಲಿ ಯಾವ್ಯಾವ ಕಾಲೇಜುಗಳು ಇಲ್ಲೆಲ್ಲೋ ಎಲ್ಲ ಕರೆಸಿ ಏಕತಾರೆ ರಾಮಯ್ಯ ನೀವು ನೋಡಿದ್ದೀರಾ ಗೊತ್ತಾ ಅಂತ ಲಾವಣಿ ಪದ, ಜಾನಪದ, ಗೀಗಿ ಪದ, ರಾಗಿ ಬಿಸೆ ಪದ, ಇಂಥ ನೂರಾರು ಪದಗಳು ಎರಡು ರಾತ್ರಿ ಕುತ್ಕೊಂಡು ಹಾಡಿಸ್ತೀನಿ, ಎರಡು ರಾತ್ರಿ ಕುತ್ಕೊಂಡು ನುಡಿಸ್ತೀನಿ, ಅದು ಹದಿನೆಂಟು ವಾದ್ಯಗಳನ್ನ ತಯಾರು ನುಡಿಸ್ತೀನಿ, ಇಪ್ಪತ್ತು ವಾದ್ಯಕ್ಕೂ ಹೆಚ್ಚು ತಯಾರು ಮಾಡಿ ಈ ನಾಡಿಗೆ ಕೊಡ್ತೀನಿ.
ಆನಂದ ಬರುತ್ತೆ ಮುಖ್ಯಮಂತ್ರಿ ನಮ್ಮಪ್ಪ ಭಜನಾ ಭಕ್ತ. ಅವರು ಏಕತಾರಿ ಇನ್ನೂ ಕೂಡ ಇನ್ನೂ ಇನ್ನೂ ಕೂಡ ಏಕತಾರಿಯನ್ನು ಉಪಯೋಗ ಮಾಡಿ ಭಜನೆ ಮಾಡತಕ್ಕಂಥ ಇದ್ದಾರೆ. ಇನ್ನೂ ಚೆನ್ನಾಗಿದೆ. ಯಾಕಂದ್ರೆ ಕರ್ನಾಟಕದ ವಾದ್ಯಗಳು ಬೇರೆ ಕಾಣಿಸ್ಕೊಂಡಿದ್ದಾರೆ.
ಹಾಗಾಗಿ ಜ್ಯೋತಿರ್ಲಿಂಗಗಳನ್ನು ಮಾಡಿ ಆಧ್ಯಾತ್ಮಿಕ ಜ್ಞಾನಕ್ಕೆ ಬ್ರಹ್ಮಕುಮಾರಿ ಸ್ವ ಇದೆಲ್ಲ ಅದಕ್ಕೂ ಕೊಡ್ತಾ ಇದ್ದೀನಿ.
ಈ ಏಕತಾರಿ ಹಾಡಿನ ಹಾಡುಗಳನ್ನು ಬೇರೆ ವಾದ್ಯಗಳ ಅಭ್ಯಾಸ ಅದಕ್ಕೆ
ತುಂಬ ಸೇವೆ ಈ ನಾಡಿಗೆ ನನ್ನಲ್ಲಿದೆ. ನಾನು ಎಲೆ ಮರೆದ ಕಾಯಾಗಿ ನಾನು ದುಡಿತಾ ಇದ್ದೀನಿ ನಾಡಿಗೋಸ್ಕರ. ಅಣ್ಣ, ನಮ್ಮಂಥವ್ರನ್ನ ಯಾರು ಗುರುತಿಸಿ ಮೇಲೆ ತರಲ್ಲ, ತರ್ದಿದ್ರು ಹೋಗಲಿ. ನನ್ನ ಜಾನಪದ, ನನ್ನ ನರ ನರ ನಾಡಿನಲ್ಲೂ ನನ್ನ ಜಾನಪದ ಉಸಿರಾಗಿದೆ. ಆದ್ದರಿಂದ ಇಂತಿಂಥ ಮಹಾನ್ ಕೆಲಸಗಳನ್ನ, ದೊಡ್ಡ ದೊಡ್ಡ ಪ್ರೋಗ್ರಾಮ್ಗಳನ್ನ ಹಿಡ್ದು ಹಗಲು ರಾತ್ರಿ ಕಷ್ಟಪಟ್ಟು ಶಿಶಿದ್ರು ಬೆನ್ನು ಕಟ್ಕೊಂಡು ಈ ಜಾನಪದ ಮೂಲ ವಾದ್ಯಗಳು ಉಳಿಲಿ ಅಂತ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮ್ಮ ನನ್ನ ಜೊತೆಲಿರ್ತಕ್ಕಂಥ ಕಲಾವಿದರುಗಳಿಗೆಲ್ಲ ಒಳ್ಳೆ ಹೊಟ್ಟೆ ತುಂಬ ಅನ್ನ ಸಿಗಲಿ, ಮೈ ತುಂಬ ಬಟ್ಟೆ ಸಿಗಲಿ. ಹಾಗೆ ಆ ಟವಲ್ಲು ಬಳಕೆ ಮಾಡ್ತಕ್ಕಂಥ ಟವಲ್ನೇ ತಂದು ಹಾಕ್ತೀನಿ. ಬೇರೆ ಯಾರೋ ಈ ಚುಂದಾರಿ ಥರ ಇರತಕ್ಕಂಥ ಶಾಲ್ಗಳು ತಂದು ಹಾಕ್ಬಿಡ್ತಾರೆ, ಎಲ್ಲ ಮೂಲೆಯಲ್ಲಿ ಬಿದ್ದೋಗ್ತದೆ. ಅದನ್ನು ಎಸ್ಟಿಮೇಟ್ ಕೊಡ್ತಾರೆ, ಅದೆಲ್ಲ ಮೂಲೆಯಲ್ಲಿ ಮಡಗ್ತಾರೆ. ನಾನು ಏಕತಾರಿ ತಯಾರು ಮಾಡಿ ಈ ಏನು ಈ ಚರ್ಮದಲ್ಲಿ ಏನು ಬಸವಣ್ಣವ್ರಿಗೆ ಚರ್ಮ ತೊಡೆ ಕುಯ್ದು ಕೊಟ್ರಲ್ಲ, ಆ ಥರ ಚರ್ಮ ಮಾಡಿಕೊಟ್ರಲ್ಲ, ಚರ್ಮದಲ್ಲಿ ಈ ಪಾತ್ರಾಕ್ಷಿ ಮಾಡಿಕೊಟ್ರಲ್ಲ, ಆ ಥರ ಶಿವಶರಣ ಹರಳಯ್ಯನ ಥರ ಒಂದು ಇದನ್ನು ವಾದ್ಯಗಳು ಮಾಡಿ ಇಂಥ ಬಡ ಕಲಾವಿದರುಗಳಿಗೆ, ಮೂಲ ಕಲಾವಿದರುಗಳಿಗೆ ನಾನು ಫ್ರೀಯಾಗಿ ನೀಡ್ತಾ ಇದ್ದೀನಿ, ದಾನವಾಗಿ ಕೊಡ್ತಾ ಇದ್ದೀನಿ. ವರ್ಷ ವರ್ಷಕ್ಕೂ ಈ ಕೆಲಸ ಮಾಡ್ತಾ ಇದ್ದೀನಿ ಅಣ್ಣ. ನನ್ನ ಜಾನಪದ ಉಳಿಲಿ ಅಂತ ನನ್ನ ರಕ್ತ.
ಸಹ ಬಂದಿದೆ. ಎಂಬತ್ತೆಂಟು ಚಲನಚಿತ್ರಗಳಲ್ಲಿ ಒಂದು ಹಾಡು ಹೆಣ್ಮಕ್ಳಿಗೆಲ್ಲ ತುಂಬಾ ಇಷ್ಟ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ. ಇಂಥ ಒಂದು ಅದ್ಭುತ ಕ್ಷಣಗಳನ್ನ ನೋಡುವ ಒಂದು ಅವಕಾಶ ಏಕ್ತಾರಿ ರಾಮಯ್ಯನವರು ಮಾಡಿಕೊಟ್ಟಿದ್ದಾರೆ. ತಟ್ಟಿ ಅವರಿಗೆ. ಯಾಕಂದ್ರೆ ಪ್ರತಿಯೊಂದು ಮನೆಯಲ್ಲೂ ಸಹ ಒಬ್ಬೊಬ್ಬರು ಕಲೆಗಾರರಿರಬೇಕು. ಯಾವುದೇ ಒಂದು ಜನಪದ ಇರಬೇಕು, ಭಾವಗೀತೆಗಳಿರಬಹುದು, ಮತ್ತೆ ನೃತ್ಯದಲ್ಲಿರಬಹುದು, ಯಕ್ಷಗಾನ ಇರಬಹುದು. ಹಾ, ಒಳ್ಳೇದು ಸರ್.
ಹಾಂ, ಬನ್ನಿ ಸರ್, ನೀವು ಬನ್ನಿ.